ನಲ್ಲಿ ಬಿಲಾವಲ್ ಭುಟ್ಟೋ ಅವರು ಹೇಳಿದ್ರು.
ನೋಡಿ, ಅದಕ್ಕೆ ಸಿದ್ದರಾಮಯ್ಯ ಬಹುಶಃ ಅಲ್ಲಿಂದ ತಿಳ್ಕೊಳ್ಳಿ, ಅವ್ರವ್ರ ರಕ್ತಪಾತ ಮಾಡ್ತೀವಿ ಅಂತ ಹೇಳಿ ಹೇಳುವಂತ ಸಂದರ್ಭದಲ್ಲಿ ಯುದ್ಧ ಮಾಡಬೇಡ ಅಂತ ಬುದ್ಧಿ ಹೇಳ್ತಾರಲ್ಲ ನಮ್ಮ ಸಿದ್ದರಾಮಯ್ಯನವ್ರಿಗೆ. ಅದಕ್ಕೆ ಸರಿಯಾದಂತ ಉತ್ತರ ಕೊಡ್ಬೇಕು ನಾವು. ಉತ್ತರ ಕೊಟ್ಟಾಗ ಆ ರಕ್ತಪಾತನೂ ಇರುದಿಲ್ಲ, ಏನೂ ಇರುದಿಲ್ಲ. ಸುಮ್ಮನೆ ವೀರಾವೇಶದ ಮಾತುಗಳನ್ನ ಇವತ್ತು ಆಡ್ತಾ ಇದ್ದಾರೆ ಅಲ್ಲಿ ಇದ್ದಂತ ಪೊಲಿಟಿಕಲ್ ಲೀಡರ್ಸ್, ಅಲ್ಲಿದ್ದಂತ ಮಿಲಿಟರಿ ಅಧಿಕಾರಿಗಳು. ಆದ್ರೆ ಇವತ್ತು ಪಾಕಿಸ್ತಾನ ಬಹಳ ದುರ್ಬಲ ಆಗಿದೆ. ಅಲ್ಲಿಯೇ ಇನ್ ಇನ್ ಫೈಟಿಂಗ್ ಇದೆ, ಅಲ್ಲಿಯೇ ಇನ್ನರ್ ವಾರ್ ನಡೀತಾ ಇದೆ ಸಿಟಿಜನ್ಸ್ ಅಲ್ಲಿ. ಅಲ್ಲಿ ಸರ್ಕಾರದ ಬಗ್ಗೆ ಅತೃಪ್ತಿ ಇದೆ. ಅಂದ್ರೆ ಡೈವರ್ಟ್ ಮಾಡೋ ಸಲುವಾಗಿ ಪಾಕಿಸ್ತಾನದವರು ಈ ರೀತಿ ವೀರಾವೇಶದ ಮಾತುಗಳನ್ನ ಹೇಳ್ತಾ ಇದ್ದಾರೆ. ಇದು ಬಹಳ ದಿವಸ ನಡೆಯುದಿಲ್ಲ. ಬಹುಶಃ ಪಾಕಿಸ್ತಾನದ ಅವನತಿ ಪ್ರಾರಂಭ ಆಗಿದೆ ಅಂತ ಹೇಳ್ತೀನಿ.
ಭಾರತ ಇನ್ನ ಯುದ್ಧ ಘೋಷಣೆ ಮಾಡಿಲ್ಲ. ಯುದ್ಧ ಘೋಷಣೆ ಮಾಡಿಲ್ಲ ಅಂದ್ರೆ ನಾವು ಯುದ್ಧಕ್ಕೆ ರೆಡಿ ಇದ್ದೇವೆ ಅನ್ನೋ ನಿಟ್ಟಿನಲ್ಲಿ ಅಲ್ಲಿನ ಪ್ರಧಾನಿಗಳ ಹೇಳಿಕೆಯನ್ನು ಕೊಡ್ತಿದ್ದಾರೆ.
ಅಂದ್ರೆ ಏನಾಗಿದೆ, ಅವ್ರಿಗೆ ಹೆದರಿಕೆ ಸ್ಟಾರ್ಟ್ ಆಗಿದೆ. ಯಾಕಂದ್ರೆ ಇಷ್ಟು ಇಷ್ಟು ವರ್ಷಗಳ ಕಾಲ ಭಾರತ ಮತ್ತು ಪಾಕಿಸ್ತಾನ ಸಲ ಬಹಳ ಸಲ ಯುದ್ಧ ಆಗಿದೆ. ಒಂದು ಯುದ್ಧದಲ್ಲಿ ಪಾಕಿಸ್ತಾನ ಗೆದ್ದಿಲ್ಲ, ಇದನ್ನ ಅರ್ಥ ಮಾಡ್ಕೊಳ್ಳಿ. ಹೀಗಾಗಿ ಅದರಲ್ಲಿ ಈಗ ಮೋದಿಯವರ ನೇತೃತ್ವದಲ್ಲಿ ಬಲಾಢ್ಯ ನೇತೃತ್ವ ಇದೆ, ಬಲಾಢ್ಯ ದೇಶ ಇದೆ, ಮತ್ತು ನಮ್ದು ಮಿಲಿಟರಿ ಸಿಸ್ಟಮ್ ಏನಿದೆ ಬಹಳ ದೊಡ್ಡ ಪ್ರಮಾಣದಲ್ಲಿ ಇವತ್ತು ಅಡ್ವಾನ್ಸ್ ಮಿಲಿಟರಿ ಸಿಸ್ಟಮ್ ಇದೆ ಮತ್ತು ದೊಡ್ಡ ಪ್ರಮಾಣದಲ್ಲಿ ಸೈನಿಕ ಬಲ ಇದೆ. ಆ ಹಿನ್ನೆಲೆಯಲ್ಲಿ ಇವತ್ತು ಭಾರತ ದೇಶ ಏನಾದರೂ ಯುದ್ಧ ಘೋಷಣೆ ಮಾಡಿದ್ರೆ ಅದರಿಂದ ನಮ್ಗೆ ಹಾನಿ ಆಗ್ತದೆ ಅನ್ನುವಂತ ಕಾರಣದ ಸಲುವಾಗಿ ಅವರೇ ಹೇಳಿಕ್ ಚಾಲು ಮಾಡಿದ್ದಾರೆ, ನಾವು ಫೇಸ್ ಮಾಡ್ತೀವಿ ಫೇಸ್ ಮಾಡ್ತೀವಿ ಅಂತ ಹೇಳಿ. ಒಂದ್ಸಲ ಯುದ್ಧ ಆದ್ಮೇಲೆ ಗುರ್ತಾಗ್ತದೆ ಯಾವ ರೀತಿ ಫೇಸ್ ಮಾಡ್ತಾರ ಅನ್ನೋ ಗುರ್ತಾಗೇ ಆಗ್ತದೆ.
ಸರ್, ಮೋದಿ ಅವರು ವಿದೇಶದಿಂದ ಬಂದ ಬಳಿಕ ಘಟನೆ ಆದ ಸ್ಥಳಕ್ಕೆ ಹೋಗಿ ಭೇಟಿ ಕೊಡಲಿಲ್ಲ, ಅಲ್ಲಿ ಅವರಿಗೆ ಕರ್ಕೊಂಡಿಲ್ಲ. ಅದ್ರ ಬದಲಾಗಿ ಬಿಹಾರ ಚುನಾವಣಾ ರ್ಯಾಲಿಯಲ್ಲಿ ಭಾಷಣ ಮಾಡ್ತಾರೆ.
ನೋಡಿ, ರ್ಯಾಲಿ ಅಲ್ಲ ಅದು, ರ್ಯಾಲಿ ಅಲ್ಲ, ಮೊದಲೇ ನಿಗದಿಯಾದಂತ ಕಾರ್ಯಕ್ರಮ.
ಅವರೆಲ್ಲ
ಮತ್ತು ಇಮಿಡಿಯೇಟ್ಲಿ ಪ್ರವಾಸವನ್ನು ಮೊಟಕುಗೊಳಿಸಿ ಬಂದ್ರು ಮೋದಿಯವರು. ಮತ್ತೆ in the mean time Amit Shah ಅವ್ರ ಗೃಹ ಸಚಿವರು ಅವ್ರ ಜೊತೆ ಸಮಾಲೋಚನೆ ಇದ್ರು. ಆ ಸಮಾಲೋಚನೆ ಮಾಡಿಕೊಂಡು ಮುಂದೆ ಏನು ಆಕ್ಷನ್ ಮಾಡ್ಬೇಕಂತ ಹೇಳಿ ಇವತ್ತು ಎಲ್ಲರೂ ನಾನೇ ಮಾಡ್ಬೇಕಂತ ಲೀಡರ್ ಇದ್ದವನು ತಾನೇ ಮಾಡ್ಬೇಕಂತಲ್ಲ, ಬೇರೆಯವ್ರ ಮುಖಾಂತರ ಏನೇನ್ ಆಕ್ಟಿವಿಟೀಸ್ ಮಾಡ್ಬೇಕು ಎಲ್ಲ ಮಾಡಿಸಿದ್ರು. Immediately within two three hours Amit Shah ಅಲ್ಲೇ ಹೋದ್ರು, ಜಮ್ಮು ಕಾಶ್ಮೀರಕ್ಕೆ ಹೋಗಿ ಮೀಟಿಂಗ್ ತಗೊಂಡ್ರು, ಮತ್ತೆ ಅಲ್ಲಿ ಸ್ಪಾಟ್ಗೆ ಹೋಗಿ ಬಂದ್ರು. ಹೀಗಾಗಿ ಇವತ್ತು ಮೋದಿಯವರು ಯಾರ್ಯಾರ ಕಡೆಯಿಂದ ಏನ್ ಕೆಲಸ ಮಾಡಿಸ್ಬೇಕು ಅದೆಲ್ಲ ಮಾಡಿಸ್ತಾ ಇದಾರೆ, ಮಾನಿಟರ್ ಮಾಡ್ತಾ ಇದಾರೆ. ಮತ್ತು ಮೊದಲ ನಿಗದಿತ ಪ್ರೋಗ್ರಾಮ್ ನಲ್ಲಿ ಭಾಗವಹಿಸಿದ್ ಬಿಟ್ರೆ ಮೋದಿಯವರು ಬೆಳಗಿನ ಸಾಯಂಕಾಲ ಇದ್ರ ಬಗ್ಗೆನೇ ವಿಚಾರ ಮಾಡ್ಲಿಕ್ಕೆ ಚಾಲು ಮಾಡಿದ್ದಾರೆ.
ಸರ್, ಇದು ರಾಜ್ಯದಲ್ಲಿರ್ತಕ್ಕಂಥ ಪಾಕಿಸ್ತಾನ ಪ್ರೇರಿತ
ಈಗ ಕೇಂದ್ರ ಸರ್ಕಾರ ನಿರ್ಧಾರ ಕೈಗೊಂಡಿದೆ. ಇವತ್ತು ಯಾರು ಪಾಕಿಸ್ತಾನಿಗಳು ಇದ್ದಾರೆ, ವೀಸಾ ತಗೊಂಡು ಬಂದು ಇದ್ದಾರೆ, ಆ ಎಲ್ಲ ವೀಸಾವನ್ನು ರದ್ದು ಮಾಡಿದ್ದಾರೆ. ಹೀಗಾಗಿ ತಕ್ಷಣವೇ ಅವ್ರನ್ನ ಐಡೆಂಟಿಫೈ ಮಾಡುವಂತದ್ದು, ಯಾರ್ಯಾರು ಪಾಕಿಸ್ತಾನದವರು ಇದ್ದಾರೆ, ಯಾರಿದ್ದಾರೆ, ಅದರೆಲ್ಲ ಪ್ರತಿಯೊಂದು ರಾಜ್ಯದವರು, ಈಗ ಆಸಾಂ ತಗೊಳ್ರಿ, ಗುಜರಾತ್ ತೆಗೆದುಕೊಳ್ರಿ, ಎಲ್ಲ ಕಡೆನೂ ಅಲ್ಲಿ ಮುಖ್ಯಮಂತ್ರಿಗಳು ಈಗಾಗಲೇ ಅಲರ್ಟ್ ಆಗಿದ್ದಾರೆ. ಅದಕ್ಕಾಗಿ ಇದನ್ನ ನೆಗ್ಲೆಕ್ಟ್ ಮಾಡಬಾರ್ದು. ರಾಜ್ಯದ ಮುಖ್ಯಮಂತ್ರಿ ಇದನ್ನು ಗಂಭೀರವಾಗಿ ತೆಗೆದುಕೊಂಡು ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ ಚೀಫ್ ಸೆಕ್ರೆಟರಿ ಡೈರೆಕ್ಷನ್ ಕೊಟ್ಟು ಇಲ್ಲಿ ಯಾರ್ಯಾರು ಪಾಕಿಸ್ತಾನದಲ್ಲಿ ಇದ್ದಾರೆ ಅವರೆಲ್ಲರೂ ಐಡೆಂಟಿಫೈ ಮಾಡುವಂತ ಕೆಲಸ ಮಾಡಬೇಕು. ತಕ್ಷಣವೇ ಅವರೆಲ್ಲರನ್ನೂ ವಾಪಸ್ ಕಳಿಸುವಂತ ಕೆಲಸ ರಾಜ್ಯದ ಮುಖ್ಯಮಂತ್ರಿಯಾಗಿ, ಒಂದು ಒಕ್ಕೂಟದ ಒಬ್ಬ ಮುಖ್ಯಮಂತ್ರಿಯಾಗಿ ಈ ಕೆಲಸ ಮಾಡಲೇಬೇಕು, ಮಾಡ್ತಾರೆ ಅನ್ನುವಂಥ ವಿಶ್ವಾಸ ನನಗಿದೆ.
ಸರ್, ತಾವೇನು ಒತ್ತಾಯ ಮಾಡ್ತಾರೆ ಕೇಂದ್ರ ಸರ್ಕಾರಕ್ಕೆ ಈ?
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.